ಅರಸೀಕೆರೆ ತಾಲೂಕಿನ ಅಂಬೇಡ್ಕರ್ ಸೇನೆ ಅರಸೀಕೆರೆ ಘಟಕ ತಂಡದ ವತಿಯಿಂದ ನಗರದ ಸುನ್ನಿ ಜಾಮಿಯಾ ಮಸೀದಿ ಮುಂಭಾಗವಿರುವ ಎಸ್ಎಂಜೆ ಸಮುದಾಯ ಭವನದಲ್ಲಿ ಬೃಹತ್ ಇಫ್ತಾರ್ ಕೂಟ ಏರ್ಪಡಿಸಲಾಗಿತ್ತು. ಈ ಇಫ್ತಾರ್ ಕೂಟದಲ್ಲಿ ನೂರಾರು ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
ಎಲ್ಲಿಂದ ತಾನೆ? ಏಯ್, ನಾನು ತಿರುಗಿ.
ಈ ದಿನ ಅಂಬೇಡ್ಕರ್ ಸೇನಾ ವತಿಯಿಂದ ಅರಸೀಕೆರೆ ತಾಲೂಕಿನಲ್ಲಿ ಆ, ಇಫ್ತಾರ್ ಕೂಟವನ್ನು ಏರ್ಪಡಿಸಲಾಗಿದೆ ನಮ್ಮ ಮುಸ್ಲಿಂ ಬಾಂಧವರಿಗೆ. ಇದನ್ನು ಯಶಸ್ವಿಯಾಗಿ ಆ, ನಿಭಾಯಿಸಿದಂಥ ನಮ್ಮೆಲ್ಲ ಅಂಬೇಡ್ಕರ್ ಸೇನಾ ನಮ್ಮ ತಾಲೂಕು ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ನಮ್ಮ ಚನ್ನರಾಯಪಟ್ಟಣ ಜಿಲ್ಲಾ ತಾಲೂಕು ಅಧ್ಯಕ್ಷರಾದಂಥ ಆ, ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲರಿಗೂ ನಮಸ್ಕರಿಸ್ತಾ ನನ್ನ ಎರಡು ಮಾತುಗಳನ್ನು ಕೊಟ್ಟಂಥ ಎಲ್ಲರಿಗೂ ನಮಸ್ಕರಿಸಿ ನನ್ನ ಎರಡು ಮಾತನ್ನು.
ಜೈ ಭೀಮ್. ಅರಸೀಕೆರೆ ತಾಲೂಕಲ್ಲಿ ಇವತ್ತು ಅಂಬೇಡ್ಕರ್ ಸೇನಾ ವತಿಯಿಂದ ಒಂದು ಇಫ್ತಾರ್ ಕೂಟ ನಡೆಸಿದ್ದೀವಿ. ಏನು ನಮ್ಮ ಮುಸ್ಲಿಂ ಬಾಂಧವರವರು ರಂಜಾನ್ ಹಬ್ಬದ ಪ್ರಯುಕ್ತ ಅವರು ಉಪವಾಸ ಇರೋದ್ರಿಂದ ಅವ್ರಿಗೋಸ್ಕರ ಅಂಬೇಡ್ಕರ್ ಸೇನೆ ವತಿಯಿಂದ ಒಂದು ಇಫ್ತಾರ್ ಕೂಟ ಏರ್ಪಡಿಸಿದ್ವಿ. ಎಲ್ಲರೂ ಸಹಕರಿಸಿದ್ವಿ. ಎಲ್ಲರಿಗೂ ಧನ್ಯವಾದಗಳು.
ತಮ್ಮ ಹೆಸರು?
ಜೈ ಭೀಮ್. ದಿಲೀಪ್ ಅಂತ, ಅಂಬೇಡ್ಕರ್ ಸೇನೆ ನಗರಾಧ್ಯಕ್ಷ.
ಜೈ ಭೀಮ್. ಇವತ್ತು ಅಂಬೇಡ್ಕರ್ ಸೇನೆ ವತಿಯಿಂದ ಅರಸೀಕೆರೆಯಲ್ಲಿ ಏನು ನಮ್ಮ ಮುಸಲ್ಮಾನ್ ಬಾಂಧವರು ರಂಜಾನ್ ಉಪವಾಸವಾಗಿ ಇದ್ದಾರೆ, ಆ ಪ್ರಯುಕ್ತ ಇದೇ ಪ್ರಥಮ ಬಾರಿಯ ಒಂದು ಸಂಘಟನೆ. ನಾವೆಲ್ಲ ಒಂದು ಸೌಹಾರ್ದತೆ, ಅಣ್ಣ ತಮ್ಮದಿರ್ತಾರ ಅಂತ ತಿಳ್ಕೊಬೇಕು, ಇಡೀ ರಾಜ್ಯಕ್ಕೆ ಪ್ರಪಂಚಕ್ಕೆ ಇದು ಗೊತ್ತಾಗಬೇಕು ಅಂತ ಹೇಳಿ ಒಂದು ಇತಿಹಾಸ ಕೂಟವನ್ನು ಆಯೋಜನೆ ಮಾಡಿದ್ದೀವಿ ಅಂಬೇಡ್ಕರ್ ಸೇನೆ ವತಿಯಿಂದ. ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಸಿಕಂದರ್ ಬೈ ಅವರು, ವಿಜಯ್ ಅವರು, ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಗೌರವಾಧ್ಯಕ್ಷರು, ನಮ್ಮ ಮೋದಿನ್ ಅವರು, ಮುಜ್ಜು ಅವರು, ಮತ್ತು ಮಧು ಅವರು, ನಮ್ಮ ದೀಪು ಅವರು, ದಿಲಿ ಅವರು, ಮತ್ತು ನಮ್ಮ ಎಲ್ಲ ಸಂಗಡಿಗರು ಸೇರಿ ಈ ಒಂದು ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಯಿತು. ಎಲ್ಲ ಒಂದು ಅಣ್ಣ ತಮ್ಮದಿರ ಥರ ಈ ಇಫ್ತಾರ್ ಕೂಟವನ್ನು ಯಶಸ್ವಿಗೊಳಿಸಿದರು. ಮುಂದಿನ ದಿನಗಳಲ್ಲೂ ಇದೇ ಥರ ನಾವೆಲ್ಲರೂ ಹಿಂದೂ ಮುಸ್ಲಿಮ್ಸ್ ಏನೇ ಆದ್ರೂ ಒಗ್ಗಟ್ಟಾಗಿ ಅಣ್ಣ ತಮ್ಮದಿರ ಥರ ಹೋಗ್ತೀವಿ ಅಂತ ಹೇಳಿ ಈ ಒಂದು ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ದಯಾನಂದ್ ಅಂತ, ಅಂಬೇಡ್ಕರ್ ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ.
ತಮ್ಮ ಹೆಸರು?